ಕಚೇರಿಗೆ ಸಂಬಂಧಿಸಿದ ಕಡತಗಳನ್ನು ಸುಟ್ಟು ಹಾಕಿರುವುದರ ಬಗ್ಗೆ ಸೂಕ್ತ ಮಾಹಿತಿ ನೀಡುವಂತೆ ಆಗ್ರಹಿಸಿ ನಾಗರಿಕರು ಕಾರ್ಮಿಕ ಇಲಾಖೆ ಅಧಿಕಾರಿ ಸಿಬ್ಬಂದಿಗಳಿಗೆ ಘೇರಾವ್ ಹಾಕಿ ದಿಗ್ಬಂಧನ ವಿಧಿಸಿದ ಘಟನೆ ಶಿವಮೊಗ್ಗ ನಗರದಲ್ಲಿ ಜುಲೈ ಇಪ್ಪತ್ತರ ಭಾನುವಾರ ಸಂಜೆ ನಡೆದಿದೆ. ವಿನೋಬನಗರ ಬಡಾವಣೆಯ ಶಿವಮೊಗ್ಗ ಭದ್ರಾವತಿ ನಗರಾಭಿವೃದ್ಧಿ ಪ್ರಾಧಿಕಾರ ಕಚೇರಿ ಕಟ್ಟಡ ಸಂಕೀರ್ಣದಲ್ಲಿರುವ ಕಾರ್ಮಿಕ ಇಲಾಖೆ ಕಚೇರಿಯಲ್ಲಿ ಸದರಿ ಘಟನೆ ನಡೆದಿದೆ. ರಜಾ ದಿನವಾದ ಭಾನುವಾರದಂದೇ ಅನುಮಾನಾಸ್ಪದವಾಗಿ ಕಚೇರಿಗೆ ಸಂಬಂಧಿಸಿದ ಕಡತ ಸುಟ್ಟು ಹಾಕಿದ್ದೇಕೆ, ಭಾನುವಾರದ ದಿನವೂ ಸಂಜೆಯವರೆಗೂ ಕಚೇರಿಯಲ್ಲಿ ಕಾರ್ಯನಿರ್ವಹಣೆ ಮಾಡುತ್ತಿರುವುದೇಕೆ ಎಂಬುದರ ಬಗ್ಗೆ ಸೂಕ್ತ ಮಾಹಿತಿ ನೀಡುವಂತೆ ಆಕ್ರೋಶಭರಿತ ನಾಗರಿಕರು ಆಗ್ರಹಿಸಿದ್ದಾರೆ. ಇದರಿಂದ ಸ್ಥಳದಲ್ಲಿ ಕೆಲ ಸಮಯ ಗೊಂದಲದ ವಾತಾವರಣ ನಿರ್ಮಾಣವಾಗಿದೆ. ವಿಷಯ ತಿಳಿಯುತ್ತಿದ್ದಂತೆ ವಿನೋಬನಗರ ಠಾಣೆ ಇನ್ಸ್ಪೆಕ್ಟರ್ ಸಂತೋಷ್ ಕುಮಾರ್ ಅವರು ಸ್ಥಳಕ್ಕೆ ದೌಡಾಯಿಸಿದ್ದಾರೆ. ಉದ್ರಿಕ್ತ ನಾಗರಿಕರನ್ನು ಸಮಾಧಾನಗೊಳಿಸಿದ್ದಾರೆ. ಅಧಿಕಾರಿ ಸಿಬ್ಬಂದಿಗಳನ್ನು ಸುರಕ್ಷಿತವಾಗಿ ಕಚೇರಿಯಿಂದ ಕಳುಹಿಸಿಕೊಟ್ಟಿದ್ದಾರೆ. ಭಾನುವಾರದಂದು ಸಂಜೆಯವರೆಗೂ ಕಾರ್ಮಿಕ ಇಲಾಖೆ ಕಚೇರಿಯಲ್ಲಿ ಅಧಿಕಾರಿ ಸಿಬ್ಬಂದಿಗಳು ಕಾರ್ಯನಿರ್ವಹಿಸಿದ್ದಾರೆ. ಈ ನಡುವೆ ಕಚೇರಿಯಲ್ಲಿದ್ದ ಕೆಲ ಕಡತಗಳನ್ನು ಗಾಡಿಕೊಪ್ಪ ಹೊರವಲಯದ ತುಂಗಾ ಮೇಲ್ದಂಡೆ ನಾಲೆಯ ಬಳಿ ಬೆಂಕಿ ಹಚ್ಚಿ ಸುಟ್ಟು ಹಾಕಿದ್ದಾರೆ. ಇದು ನಾಗರಿಕರ ಅನುಮಾನಕ್ಕೆ ಕಾರಣವಾಗಿದೆ. ಲಭ್ಯ ಮಾಹಿತಿ ಅನುಸಾರ ಕಚೇರಿಯಲ್ಲಿ ಅನಗತ್ಯವಾಗಿದ್ದ ಕಡತಗಳನ್ನು ಸುಟ್ಟು ಹಾಕಲಾಗಿದೆ ಎಂದು ಹೇಳಲಾಗುತ್ತಿದೆ. ಆದರೆ ಈ ಕುರಿತಂತೆ ಕಾರ್ಮಿಕ ಇಲಾಖೆಯಿಂದ ಇನ್ನಷ್ಟೇ ಹೆಚ್ಚಿನ ವಿವರಗಳು ಲಭ್ಯವಾಗಬೇಕಾಗಿದೆ.
ಹಾಕ್ತಾರೆ, ಅವ್ರ ಮೇಲೂ ಶಿಸ್ತು ಕ್ರಮ ಏನು ಮುಲಾಜಿಲ್ಲ. ಸರ್ಕಾರಿ ದಾಖಲೆ ಅದು ಗೊತ್ತಾಯ್ತಾ? ಸುಮ್ ಸುಮ್ಮನೆ ಸುಟ್ಟಾಕಕ್ಕೆ
ಸರ್, ನಮಗೆ ನಾವೇ ಹೇಳ್ಬೇಕಾ ಸರ್?
ನಾನು ಅದೇ ಹೇಳ್ತಿರೋದು.
ಅಲ್ಲ, ಕರ್ನಾಟಕದ ಏನ್ ನಡೀತದೆ ಅಂತ ಗೊತ್ತಿಲ್ಲ, ಕಣ್ಮುಂದೆ ಇದೆ ಎಲ್ಲ ಸರ್. ಏನ್ ನಾವೀಗ ಬಿಟ್ರೆ ಮುಗಿ ಸರ್ ಇದು.
ಅಪ್ಪ, ನಿನಗೆ ಅದು ದಾಖಲೆ ಬೇಕಲ್ಲೇನು?
ಸರ್ ಸರ್ ವೈಟ್ ಹಚ್ಬಿಡ್ತಾರೆ ಸರ್, ವೈಟ್ ಹಚ್ಚಿ ಬರೀತಾರೆ ಸರ್, ವೈಟ್ ಹಚ್ಚಿ ಬರೀತಾರೆ.
ಸರ್, ನಮಗ್ ತೋರ್ಸದ್ ಬೇಡ, ನಿಮಗ್ ತೋರ್ಸದ್ ಸಾಕು. ನಾವು ಹೋಗ್ತಾ ಇರ್ತೀವಿ ಸುಮ್ನೆ.
ಏನ್ ಮಾಡೋಣ ನಾವೀಗ? ಸರ್, ವೈಟ್
ನೀವು ದೊಡ್ಡ ಅಧಿಕಾರಿಗಳು, ನಿಮಗ್ ತೋರ್ಸದ್ ಸಾಕು, ನಮಗ್ ತೋರ್ಸೋದೇ ಬೇಡ ಅವರು.
ಸರ್ ಸರ್ ವೈಟ್ ಸರ್, ರಿಕ್ವೆಸ್ಟ್ ಸರ್, ನಿಮಗೆ ಅಷ್ಟು ರಿಕ್ವೆಸ್ಟ್ ಮಾಡ್ತೀನಿ ಸರ್.
ನಾನು ಅದನ್ನೇ ಹೇಳ್ತಾ ಇರೋದು.
ಇವ್ರು ಹೇಳಿ ಸರ್, ಐದು ಸರ್, ಬೀಗ ಐದು ಸರ್.
ಪದೇ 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 ಅದನ್ನೇ ಹೇಳ್ತಾ ಇರೋದು.
ಸರ್, ಬೀಗ ನಾವು ನಿಮ್ಗೆ ರಿಕ್ವೆಸ್ಟ್ ಸರ್, ಬೀಗ ಇದೆ ಸರ್ ಅವ್ರಿಗೆ.
ಈಗ ನಾನು ಈಗ ಏನೇನ್ ವೇಸ್ಟೇಜ್ ಇದೆ ಅಂತ ನಮ್ಗೆ ಈಗಲೇ ಗೊತ್ತಿರ್ತದೆ ಸರ್.
ಸರ್, ಅವ್ರು ಮುಗಿಸೋ ಪರ್ಮಿಷನ್ ಇದೆ ಅಂತ ಸರ್, ಗೈಡ್ ಐತೆ, ಬರ್ತಾರೆ ಮೇಲೆ ಇದೆ ಸರ್, ಅದಕ್ಕೆ ಸರ್ ಹೇಳ್ತಿರೋದು.
ಓಪನ್ ಮಾಡ್ಬೇಕಲ್ಲ ಸರ್, ಗೊತ್ತಾಗೋದು ಸರ್ ಏನೇನ್.
ಏ, ನೀನ್ ಬೆಳಗ್ಗೆ.
ಅವರೇ ಬರ್ತಾರೆ ಸರ್, ಅವರೇ ಬರ್ತಾರೆ ಸರ್.
ಸರ್, ಈಗ್ಲೇ ನೋಡ್ಬಿಡ್ರಿ ನೀವು ಅಧಿಕಾರಿಗಳು.
ಇವತ್ತು ಇವತ್ತಿಂದ.
ಅಯ್ಯೋ.